ಕೇಂದ್ರ ಸರ್ಕಾರದ ಹಲವು ಜನಪ್ರಿಯ ಯೋಜನೆಗಳನ್ನು ಅರ್ಹ ಫಲಾನುಭವಿಗಳಿಗೆ ತಲುಪಿಸುವ ಉದ್ದೇಶದಿಂದ ಹಾವೇರಿ ಜಿಲ್ಲೆಯ ಕಾಟೇನಹಳ್ಳಿ ಹಾಗೂ ಕನವಳ್ಳಿ ಗ್ರಾಮಗಳಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಕೇಂದ್ರದ ಯೋಜನೆಗಳ ಕುರಿತು ಅರಿವು ಮೂಡಿಸುವ ಜೊತೆಗೆ ಹಲವು ಯೋಜನೆಗಳ ಸೌಲಭ್ಯಗಳನ್ನು ಸ್ಥಳದಲ್ಲಿ ವಿತರಿಸಲಾಯಿತು.
ಎರಡನ್ನೂ ತಾವು ಮಾಡಿಸ್ಕೊಡ್ಬೇಕು.
ಅಳಿಸಿ ಮತ್ತು ದೇಶವನ್ನು.
ಇದು ಕೇವಲ ಎರಡೇ ಎರಡು ವರ್ಷಗಳ ಇನ್ಸೂರೆನ್ಸ್ ಇದೆಯಲ್ಲ,
ಕರ್ನಾಟಕವು ಕನೆಕ್ಟಿವಿಟಿ ಕ್ಷೇತ್ರದಲ್ಲಿ ಹಿಂದುಳಿದಿತ್ತು. ಉತ್ತಮ ಕನೆಕ್ಟಿವಿಟಿಯೊಂದಿಗೆ ಅಂತರವನ್ನು ಕಡಿಮೆ ಮಾಡುವುದು ಸಂಕಲ್ಪವಾಗಿತ್ತು.
ಪ್ರಧಾನಮಂತ್ರಿಯವರ ಆಯುಷ್ಮಾನ್ ಭಾರತ್
ಬಳಿಕ ದೂರದರ್ಶನದೊಂದಿಗೆ ಫಲಾನುಭವಿ ಬಸವರಾಜ ಕರಡಿ, ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲೊಂದಾದ ಆಯುಷ್ಮಾನ್ ಭಾರತ್ ಯೋಜನೆ ಹಲವು ಆರೋಗ್ಯ ಸೌಲಭ್ಯಗಳನ್ನು ಒದಗಿಸಿಕೊಡುತ್ತದೆ. ಈ ಯೋಜನೆಯಡಿ ಉಚಿತ ಔಷಧೋಪಚಾರ ದೊರೆಯುತ್ತಿರುವುದು ಅನುಕೂಲವಾಗಿದೆ ಎಂದರು.
ಆಯುಷ್ಮಾನ್ ಭಾರತ್ ಸ್ಕೀಮ್ನಲ್ಲಿ ಒಂದು ಚಿಕಿತ್ಸೆಯನ್ನ ಕೊಡಿಸಿದ್ದೇನೆ. ಆ ಚಿಕಿತ್ಸೆ ವೆಚ್ಚವನ್ನ ಮೋದಿ ಸರ್ಕಾರವೇ ಭರಿಸಿ ಅದರ ಸಂಪೂರ್ಣ ವೆಚ್ಚವನ್ನ ಕೊಟ್ಟು ಮತ್ತು ಮಾನ್ಯ ಪ್ರಧಾನಮಂತ್ರಿಯವರು ನಮ್ಮಂತ ಬಡವರಿಗೆ ಆಸರೆಯಾಗಿದ್ದಾರಂತ.
ಭಾಗವಾಗಿ ಇಂಡಿಯನ್
ಅಂಚೆ ಇಲಾಖೆ ಸಿಬ್ಬಂದಿ ಮಹದೇವ ಕಿತ್ತೂರ, ಕೇಂದ್ರ ಸರ್ಕಾರ ಜನಹಿತಕ್ಕಾಗಿ ಹಲವು ಯೋಜನೆಗಳನ್ನು ಜಾರಿಗೊಳಿಸಿದೆ. ಅಂಚೆ ಇಲಾಖೆಯಲ್ಲೂ ಉಳಿತಾಯ ಯೋಜನೆಗಳು ಜಾರಿಯಾಗಿದ್ದು, ಇದರ ಲಾಭ ಎಲ್ಲರೂ ಪಡೆಯಬೇಕು ಎಂದರು.
ದಾಖಲೆಗಳನ್ನು ತರುವ ಅವಶ್ಯಕತೆ ಇಲ್ಲ. ಹಾಗಾದ್ರೆ ಏನ್ ಮಾಡ್ಬೇಕು? ಜಸ್ಟ್ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಅನ್ನ ಬರ್ಕೊಂಡು ನಿಮ್ಮ ಹೆಬ್ಬಟ್ಟನ್ನ ಕೊಡೋ ಮೂಲಕ ನೀವು ಅಕೌಂಟ್ ಅನ್ನ ಓಪನ್ ಮಾಡಬಹುದು. ಎಲ್ಲಾ ರೀತಿ ಅಕೌಂಟ್ ಆಗಿ ಪರಿಣಮಿಸುತ್ತೆ. ಈ ರೀತಿ ಡಿಜಿಟಲ್ ಪೇಮೆಂಟ್ ವ್ಯವಸ್ಥೆ, ಆಧಾರ್ ಎನೇಬಲ್ಡ್ ಪೇಮೆಂಟ್ ವ್ಯವಸ್ಥೆ ನಮ್ಮಲ್ಲಿದೆ. ಅದರದೆಲ್ಲ ಉಪಯೋಗವನ್ನ ತಾವು ತೆಗೆದುಕೊಳ್ಬೇಕು.